Is fam I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಆ, ಇವತ್ತು ರಸಮ್ ಸಾರು ಮಾಡ್ಬೇಕಂತಿದ್ದೀನಿ, ಯಾಕಂದರೆ ನಮ್ಮಮ್ಮ ಮನೇಲಿಲ್ಲ, ಆ, ನಂಜನಗೂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲೆಲ್ಲ ನಾನ್ ವೆಜ್ ಹಬ್ಬ, ನಾನ್ ವೆಜ್ ಊಟ ಮಾಡ್ತಿದ್ದಾರೆ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ. ಅವರು ಕರ್ಕೊಂಡು ಹೋಗಿದ್ದಾರೆ ನಂಜನಗೂಡಿಗೆ. ನಮ್ಮ ನನ್ನ ತಂಗಿ ಮತ್ತು ನಮ್ಮ ಅಮ್ಮ ಹೋಗಿದ್ದಾರೆ. ಈಗ ಮಧ್ಯಾಹ್ನಕ್ಕೆ ಊಟ ಏನೂ ಇಲ್ಲ. ಬೆಳಗ್ಗೆ ನಾಷ್ಟ ಬಿಸಿಬೇಳೆಭಾತ್ ಮಾಡಿದರು, ಅದು ಖಾಲಿಯಾಗಿದೆ. ಆ, ಈಗ ನೋಡೋಣ, ಎಲ್ಲ ರಸಮ್ ಸಾರು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಹುಣಸೆ ಹಣ್ಣನ್ನು ಉನಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಒಂದು ಟಮ ಎರಡು ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿಕಾಯಿ, ಮೆಣಸು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ತಗೊಂಡಿದ್ದೀನಿ. ಆ, ಈಗ ಫಸ್ಟ್ ಆಡಿಸ್ಕೋಬೇಕು. ಪ್ಲೀಸ್ ಇದನ್ನು ಯಾರು ಕೂಡ ನೋಡಿಕೊಂಡು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಆ, ನೋಡೋಣ ಬನ್ನಿ. ಆ್ಯಂಡ್ ಫೋನಲ್ಲಿ ಚಾರ್ಜ್ ಇಲ್ಲ, ಒಂದೇ ಫೋನ್ ಇರೋದು. ಈ ಫೋನಲ್ಲೇ ನೋಡ್ಕೋಬೇಕು ಹೆಂಗೆ ಮಾಡೋದು ಅಂತ. ಆಮೇಲೆ ಈ ಫೋನಲ್ಲಿ ವೀಡಿಯೋ ಕೂಡ ಮಾಡಬೇಕು. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ಇದ್ದೀನಿ, ಫಾಲೋ ಮಾಡಿ. ನಿಮಗೆ ಸೈಡಿಗೆ ಕಾಣಿಸ್ತಿರ್ಬೋದು ನಮ್ಮದು ಫೇಸ್ಬುಕ್ ಪ್ರೊಫೈಲು ಮತ್ತು ಯೂಟ್ಯೂಬ್ ಪ್ರೊಫೈಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ, ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಗೈಸ್ ಈಗ ಫಸ್ಟು ಟೊಮೊಟೊ ಕುಯ್ಕೋಬೇಕು. ಟೊಮೊಟೊ ನೀಟಾಗಿ ತೊಳಿಬೇಕು. ನನ್ನ ಮುಖ ಕಾಣಿಸ್ತಾ ಇರ್ಬೋದು, ಯಾಕಂದರೆ ಉದ್ದಕ್ಕಿದ್ದೀನೆಲ್ಲ, ಕ್ಯಾಮ್ರಾ ಅಷ್ಟೊಂದು ಹೋಗಲ್ಲ ಮೇಲಕ್ಕೆ, ಅದಕ್ಕೋಸ್ಕರ. ಫಸ್ಟು ಈಗ ಟೊಮೊಟೊ ಕುಯ್ಕೊಳ್ಳೋಣ ಬನ್ನಿ. ಎಲ್ಲಿ ಚಾಕು? ಚಾಕುನೇ ಕಾಣಿಸಲ್ಲ ಗೈಸ್, ಫಸ್ಟ್ ಫಸ್ಟ್ ಟೈಮೇ. ಹ್ಞೂ ವಾ, ಇದು ಸರಿ ಐತಿ ಈಗ. ಎಲ್ಲಪ್ಪ ಚಾಕು? ಹಾಂ, ಇಲ್ಲಿ ಸಿಕ್ತು ಗೈಸ್. ಎಲ್ಲಿ ಟೇಬಲ್ ಇಲ್ಲ, ಎಲ್ಲಿ ಮುಡಿದವರು ಗೊತ್ತಿಲ್ಲ. ಹ್ಞೂ ಟೇಬಲ್ ಇಲ್ಲ ಗೈಸ್, ಇಲ್ಲೇ ಮಧ್ಯದಲ್ಲಿ ಕುಯ್ಕೋತೀನಿ. ಚೆನ್ನಾಗಿದೆ ಟೊಮೊಟೊ, ಏನಿಲ್ಲ. ಮಧ್ಯದಿರೋದು ತೆಗೆದು ಬಿಡಿ, ಯಾಕಂದರೆ ಚೆನ್ನಾಗಿರಲ್ಲ ಅದು ಅದು ಅದಕ್ಕೆ ಈಗ ಇದನ್ನು ಫೋರ್ ಪೀಸಸಾಗಿ ಕನ್ವರ್ಟ್ ಮಾಡಬೇಕು. ಹ್ಞೂ ಇನ್ನೂ ಒಂದು ಟೊಮೊಟೊ ಕುಯ್ಕೋತೀನಿ, ಬೇಕಾಗುತ್ತೆ.
ಹ್ಞೂ ಆಯಿತು ಗೈಸ್, ಇವಾಗ ನಿಮ್ಗೆ ತೋರಿಸ್ತೀನಿ. ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇದೆ. ಇದ್ರ ಜೊತೆಗೆ ಎರಡು ಹಸಿಮೆಣ್ಸಿಕಾಯಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಗೈಸ್, ಎಲ್ಲ ಬರ್ತಿದೆ, ನಂಗೆ ಮಾಡೋಕ್ಕೆ ಬರ್ತಾಯಿಲ್ಲ ಅನ್ಕೋತಿದ್ದೀನಿ. ನೋಡೋಣ ಚೆನ್ನಾಗಾಗುತ್ತಾ ಅಂತ. ಫಸ್ಟು ವೀಡಿಯೋ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಂ, ಈಗ ಗೈಸ್ ಫಸ್ಟಿಂದ ಹೇಳ್ತೀನಿ. ಫಸ್ಟು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ನಂತರ ಬೆಳ್ಳುಳ್ಳಿ ಹಾಕಿದ್ದೀನಿ. ಎರಡು ಬೆಳ್ಳುಳ್ಳಿ ತೊಗೊಳ್ಳಿ, ನೀವು ಮಾಡೋಕ್ಕೋಗ್ಬೇಡಿ, ಸುಮ್ಮನೆ ಅಂತ ಇದ್ದೀನಿ ಅಷ್ಟೇ. ಜೀರಿಗೆ, ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಎರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕೊಂಡು ರುಬ್ಬಬೇಕು. ಬನ್ನಿ, ಎಲ್ಲಪ್ಪ ಮುಚ್ಚಳ, ಮುಚ್ಚಳಗೆ ರಬ್ಬರ್ ಹಾಕಿ. ಗೈಸ್, ರಬ್ಬರ್ ಹಾಕೋದು ಹೆಂಗೆ ಅಂತಲೇ ಗೊತ್ತೈತಿಲ್ಲ ನನಗೆ. ಆಯ್ತಾ ಇಲ್ಲ ಮತ್ತೆ? ಹ್ಞೂ ಫೈನಲ್ ಆಯಿತು, ಫೈನಲ್ ಆಯಿತು. ಈಗ ಮಿಕ್ಸಿ ಜಾರ್ಗೆ ಆಡಿಸ್ಕೋಬೇಕು, ಬನ್ನಿ. ಓಕೆ ಗೈಸ್, ಈಗ ಮಿಕ್ಸಿ ಜಾರ್ಗೆ ಆಡಿಸ್ಕೋಬೇಕು. ಕರೆಕ್ಟಾಗಿ ಕೂತಿದೆ ಅನ್ಕೋತೀನಿ, ಇಲ್ಲಾಂದರೆ ಆರ್ಬಿಡುತ್ತೆ ಆಮೇಲೆ. ನೋಡ್ತೀನಿ. ವಾ ಗೈಸ್, ನಂಗೆ ಹಾಕೋಕ್ಕೆ ಬರ್ತಿಲ್ಲ, ಬರ್ತಿರಲ್ಲ. ಹಾಂ ಗೈಸ್, ಫೈನಲಿ ಆಗಿದೆ. ಸಾಕು ಅನ್ಕೋತೀನಿ. ಗೈಸ್, ಖಾರ ಸ್ಮೆಲ್ ಬರ್ತೈತೆ, ಚೆನ್ನಾಗಿದೆ, ಚೆನ್ನಾಗಾಗಿದೆ ಒಟ್ಟಿನಲ್ಲಿ. ಇನ್ನೂ ಸ್ವಲ್ಪ ಮಾಡ್ಕೋತೀನಿ, ಯಾಕಂದ್ರೆ ಬೇಕಾಗುತ್ತೆ.
ಸಾಕು ಗೈಸ್, ಫೈನಲಿ ಆಗಿದೆ. ಅವ್ರು ಹೇಳ್ದಂಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಹೆಂಗೆ ಬಂದಿದೆ ಅಂತ. ಈ ಥರನೇ ಅವರು ಮಾಡಿದ್ದಾರೆ. ಇವಾಗ ಇದನ್ನು ಒಂದು ಸ್ಪೂನಲ್ಲಿ ತಿರುಗಿಸ್ಬೇಕು. ಗೈಸ್, ನನಗೆ ಮಾಡೋಕ್ಕೆ ಬರ್ತಾಯಿಲ್ಲ. ಇನ್ನೂ ಸ್ವಲ್ಪ ಮಿಕ್ಸ್ ಆಡಿಸ್ಕೊ ಆಡಿಸ್ಕೋಬೋದಾಗಿತ್ತು ಅನ್ಕೋತೀನಿ. ಆಡಿಸ್ಕೊಳ್ಳ ಬೇಡವಾ? ಬೇಡ, ಸಾಕು ಗೈಸ್, ಇದೇ ಇಷ್ಟೇ ಇರಲಿ. ಈಗ ಒಂದು ಕಡೆ ಆಯಿತು. ಇವಾಗ ನೆಕ್ಸ್ಟು ಫಸ್ಟ್ ನೋಡ್ಕೊ ಬರ್ತೀನಿ ಏನೇನು ಇನ್ನೇನು ಮಾಡ್ಬೇಕಂತ, ಆಮೇಲೆ ನಿಮ್ಗೆ ಸಿಗ್ತೀನಿ ಬನ್ನಿ. ಗೈಸ್, ನಿಜವಾದ ಟಾಸ್ಕ್ ಇರೋದು ಈಗ. ಇಲ್ಲಿ ಹಸಿ ಏನದು ಹುಣ್ಸೆಹಣ್ಣು ಕಿವುಚಿಡ್ಬೇಕಂತೆ ಇಡಬೇಕಂತೆ, ಇದನ್ನೆಲ್ಲ ಎತ್ತಾಕ್ಬೇಕಂತೆ. ಇಲ್ಲಿ ಫುಲ್ಲು ಸೋಸ್ಕೊಬಿಡ್ಬೇಕು. ಬನ್ನಿ ಈ ಕೆಲಸ ಮಾಡೋಣ ಫಸ್ಟು. ಫಸ್ಟ್ ಟೈಮ್ ಗೈಸ್ ನಮ್ಮ ಮನೇಲಿ ನಾನು ಅಡುಗೆ ಮಾಡ್ತಿರೋದು. ಅಂದರೆ ನಮ್ಮಮ್ಮ ಈಗ ಪಾತ್ರೆಯಲ್ಲಿ ಎಣ್ಣೆ ಮತ್ತು ಸಾಸಿವೆ ಅದೆಲ್ಲ ಹಾಕಿದ್ರೆ ನಾನು ಆವಾಗ ಕೆ ಅವಾಗೆಲ್ಲ ತಿರುಗಿಸ್ತೀನಿ, ಅದೆಲ್ಲ ನಂಗೆ ಗೊತ್ತು. ನೆನ್ನೆ ಚಿತ್ರಾನ್ನ ಕೂಡ <laughs> ಮಾಡಿದ್ದೆ ನಾನೇ, ಬಟ್ ಚೆನ್ನಾಗಿ ಬಂತು ಚಿತ್ರಾನ್ನ ಕೂಡ. ಒಂದು ಫೈವ್ ಮಿನಿಟ್ಸಲ್ಲಿ ಚಿತ್ರಾನ್ನ ಕೂಡ ಮಾಡಿದ್ದೆ. ಇವಾಗ ಇದನ್ನು ಸೋಸ್ಕೋಬೇಕು ಅನಿಸುತ್ತೆ ಫಸ್ಟು. ಚೆನ್ನಾಗಾದರೆ ಸಾಕು ಅಂತಿದ್ದೀನಿ. ನಮ್ಮ ಅಮ್ಮಂಗೆ ಬೇರೆ ಫೋನ್ ಮಾಡಿದರು, ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಅಂದೆ. ಏನು ಸರ್ಪ್ರೈಸು ಅಂತಂದರು. ಅದಕ್ಕೇ ನನ್ನ ಕಡೆಯಿಂದನೇ ಅಪ್ಪನ ಕಡೆಯಿಂದನೇ ಕೇಳಿದ್ರು. ಅದಕ್ಕೆ ನನ್ನ ಕಡೆಯಿಂದ ಅಂದರೆ ಅಡುಗೆ ಮಾಡ್ತಿದ್ಯಾ ಅಂತ ಅಂದ್ಬಿಟ್ರು. ಗೊತ್ತು ಗೊತ್ತಾಗ್ಬಿಡುತ್ತೆ ನಾವು ನಮ್ಮಮ್ಮಂಗೆ ನಾನು ಏನು ಮಾಡ್ತೀನಿ, ಯಾವ ಥರ ಇರ್ತೀನಿ, ಮತ್ತು ನಾನು ಸುಳ್ಳು ಹೇಳ್ತೀನಿ ನಿಜ ಹೇಳ್ತೀನಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಆ ಥರ ನಾನು ಇರೋದು ಅಂದರೆ ನಾನು ಸುಳ್ಳು ಹೇಳಲ್ಲ ಜಾಸ್ತಿ, ನಮ್ಮಮ್ಮಂಗೆ ಗೊತ್ತಾಗ್ಬಿಡುತ್ತೆ ಅದು ಪಕ್ಕ ಮಾತ್ರ. ಬನ್ನಿ ಇದನ್ನು ಸೋಸ್ಕೊಳ್ಳೋಣ ಈಗ. ಟೀ ಸೋಸೋದ್ರಲ್ಲಿ ಸೋಸ್ಲಿ, ಯಾವುದ್ರಲ್ಲಿ ಸೋಸ್ಲಿ ಅಂದರೆ ಗೊತ್ತಾಯ್ತಿಲ್ಲ. ಕೈಲೇ ಸೋಸ್ಕೊಬಿಡ್ತೀನಿ ರೀ. ಏನು ಮಾಡಲಿ, ಕರೆಕ್ಟಾಗಿ ಇದನ್ನು ಕಿವುಚ್ತೀನಿ ರೀ ಫಸ್ಟು. ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೋಸ್ಕರ ನಾನು ಇದು ಮಾಡ್ತಾ ಇರೋದಿಲ್ಲ ಅಂದರೆ ನಮ್ಮ ಮೊಸರು ಅನ್ನ ಮಾಡ್ಕೊ ತಿನ್ನು ಅಂತಂದಿದ್ರು, ಬಟ್ ಕಂಟೆಂಟ್ಗೋಸ್ಕರ ನಾನು ಮಾಡಿದ್ದೀನಿ ವೀಡಿಯೋನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ ಪ್ಲೀಸ್. ನಂಗೆ ಗೊತ್ತಾಗಿಲ್ಲ ಒಟ್ಟಿನಲ್ಲಿ, ಆದರೂ ಹೆಂಗೆ ಗೊತ್ತೋ ಹಂಗೆ ಮಾಡ್ತಾಯಿದ್ದೀನಿ. ಅಲ್ಲಿ ಹೇಳಿರ್ತಾರೆ.
ಅವ್ರ ಕಲರೇ ಬೇರೆ ಇತ್ತು, ಅವ್ರದ್ದು ಹುಣ್ಸೆಹಣ್ಣು ಕಲರ್ ರೆಡ್ ಇತ್ತು. ಇದೇನು ಈ ಥರ ಬರ್ತಿದೆ ಅಂದರೆ ಹುಣ್ಸೆಹಣ್ಣು ನಮ್ಮದು ಬೇರೆದು ಅನಿಸುತ್ತೆ. ಹ್ಞೂ ಬೇರೆದು ನಮ್ಮದು ರೌಂಡು ಹುಣ್ಸೆಹಣ್ಣು, ಜಿಲೇಬಿ ಹುಣ್ಸೆಹಣ್ಣು. ಮನೆಗೆ ಈಗ ಸೋಸ್ಕೊಳ್ಳೋ ಟೈಮ್ ಸಮಯ. ಎಲ್ಲಪ್ಪ ಸೋಸೋದೀಗ, ಅದು ಬೇರೆ ಹುಡುಕ್ಬೇಕಿಲ್ಲಿ, ನಮ್ಗೆ ಗೊತ್ತಿಲ್ಲ ಏನು ಎಲ್ಲೆಲ್ಲಿ ಮಡಗಿದ್ದಾರೆ ಅಂತ. ಹಾಂ, ಸಿಕ್ತು ಗೈಸ್ ಸೋಸೋದು. ಈಗ ಯಾವ್ದಾದ್ರು ಕೈಯಲ್ಲೇ ಸೋಸ್ಬಿಡ್ಬೋದಲ್ವ ಗೈಸ್? ಬನ್ನಿ ಕೈಯಲ್ಲೇ ಸೋಸು. ಅಯ್ಯೋ ನೀರೇ ಚೆಲ್ಲೋಗುತ್ತೆ, ಏನು ಮಾಡೋದು? ಹ್ಞೂ ಹ್ಞೂ ಲೋಟದಲ್ಲೇ ಎತ್ಕೋತೀನಿ ಗೈಸ್, ಲೋಟದಲ್ಲೇ ಮಾಡದೇ ಇರೋ ಸಾಹಸ ಎಲ್ಲ ಮಾಡ್ತಾಯಿದ್ದೀನಿ ನಾನು ಇವತ್ತು. ಗೈಸ್ ಎಲ್ಲ ಚೆಲ್ಲೇ ಆಗ್ಬಿಡ್ತು ಕೆಳಕ್ಕೆ. ಥೂ, ಸದ್ಯ ಜಾಸ್ತಿ ಚೆಲ್ಲಿಲ್ಲ. ಎಷ್ಟು ಇದೆ ಎತ್ತಾಕ್ಬಿಟ್ಟು ಒರೆಸ್ಬಿಡ್ತೀನಿ. ಈಗ ತಾನೇ ಮನೆ ಒರೆಸ್ಬಿಟ್ಟು ಹೋಗಿದ್ದಾರೆ ಗೈಸ್. ಚಿಕ್ಕದು ವೇಸ್ಟ್ ಗೈಸ್, ದೊಡ್ಡದು ಎತ್ಕೋಬೇಕು. ಈ ಚಿಕ್ಕದೆಲ್ಲ ಕೆಲ್ಸಕ್ಕೆ ಬರಲ್ಲ. ಕಲಾಸ್ ದಿಕ್ಕಾವು ಈಗ ಗೈಸ್ ಆಟ. ಥೂ ಗೈಸ್, ನಂಗೆ ಹೆಂಗೆ ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ. ಥೂ, ಇದೊಂದು ಕಾಟ ನನಗೆ ಈಗ ಅಲ್ಲಿ. ಗೈಸ್ ಬೇರೆ ಬೋಸೆನೇ ತಗೊಂಡೆ ಪುನಃ, ಎಲ್ಲ ವೇಸ್ಟ್ ಆಗುತ್ತೆ, ಆಮೇಲೆ ತೊಳೆದಿಟ್ಬಿಡ್ಬೇಕು, ಇಲ್ಲಾಂದರೆ ಬೈತಾರೆ. ಅದಕ್ಕೂ ಒಟ್ಟಾಗಿ ಬೈಯಲ್ಲ, ಅಂದರೆ ಹೇಳ್ತಾ ಇರೋದಷ್ಟೇ. ಎಲ್ಲ ಮನೇಲಿ ಬೈದೇ ಬೈತಾರೆ ತಾನೇ. ಇವಾಗ ಇದನ್ನು ಗೈಸ್ ಫೈನಲಿ ಸೋಸ್ಕೊಂಡಿದ್ದೀನಿ ಹೆಂಗೋ ಕಷ್ಟಪಟ್ಟು. ಈಗ ಸೋಸಿರೋದಕ್ಕೆ ಇದಾಕ್ಬೇಕಂತೆ. ಏನೋ ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಮಿಕ್ಸಿ ಜಾರಲ್ಲಿ ಏನೇನು ಹಾಕ್ಕೊಂಡಿದ್ದೆ, ಬೆಳ್ಳುಳ್ಳಿ, ಸಾಸಿವೆ ಎಲ್ಲ, ಮೆಣಸು ಮತ್ತು ಜೀರಿಗೆ ಅದನ್ನೆಲ್ಲ ಇಲ್ಲಿಗೆ ಹಾಕೋಬೇಕಂತೆ. ಗೈಸ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆಯಿತು ಗೈಸ್. ಇದಕ್ಕೆ ಗೈಸ್ ಈಗ ಒಂದು ಸ್ವಲ್ಪ ಏನು ಹೇಳಿದ್ರು ಮರ್ತೇ ಹೋಯ್ತು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇಷ್ಟೇ ಇಷ್ಟು ಹಾಕ್ತೀನಿ ಕೊತ್ತಂಬರಿ ಸೊಪ್ಪು.
ಗೈಸ್, ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ಎತ್ಕೋಬೇಕು. ಇನ್ನೂ ಸ್ವಲ್ಪ ಕಿಳಿ ಇಲ್ಲೇ ಐತೆ, ಒಂದು ಸ್ವಲ್ಪ ಎತ್ಕೊಳ್ಳೋಣ. ಫಸ್ಟ್ ತೊಳೆದಿಲ್ಲ ಕೊತ್ತಂಬರಿ ಸೊಪ್ಪನ್ನ, ಅದನ್ನು ಮಾತ್ರ ತೊಳೆದಿದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನೆಲ್ಲ ತೊಳಿಬೇಕೀಗ. ಕಡ್ಡಿನೆಲ್ಲ ಎಲ್ಲ ಮುಡುಗಲಿ, ಇಲ್ಲೇ ಮುಡುಗಿರ್ತೀನಿ. ಅಡುಗೆ ಮಾಡೋದು ಇಷ್ಟೊಂದು ಕಷ್ಟ ಅಂದರೆ ಗೊತ್ತಿರೋರ್ಗೆ ಈಸಿ. ನಾನು ಎರಡು ಫೋನಲ್ಲಿ, ಒಂದು ಫೋನೇ ಇರೋದು ಅಲ್ಲಿ, ಆ ಫೋನಲ್ಲೇ ನೋಡಿಕೊಂಡು ಮಾಡ್ತಾಯಿದ್ದೀನಿ. ಹ್ಞೂ ಕೊತ್ತಂಬರಿ ಸೊಪ್ಪು. ವೀಡಿಯೋ ಹೆಂಗೆ ಬಂದೈತೆ ಅಂತ ಗೊತ್ತಿಲ್ಲ ಗೈಸ್, ಕಮೆಂಟ್ ಮಾಡಿ ಬೇಕಾದ್ರೆ ನೀವೇನೆ ಹೆಂಗೆ ಬಂದೈತೆ ಅಂತ. ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಬಿಡ್ತೀನಿ, ಇರಲಿ ಟೇಸ್ಟ್ಗೆ. ಗೈಸ್, ನಿನ್ನೆ ಒಂದು ವೀಡಿಯೋನು ಮಾಡಿರಲಿಲ್ಲ, ಬೆಳ್ ನಿನ್ನೆದು ಇವತ್ತು ಹಾಕ್ಬೇಕಲ್ಲ ವೀಡಿಯೋ, ಅದನ್ನು ಈಗ ನಾನು ಈ ಇದು ಈ ವಿಡಿಯೋನ ನಿನ್ನೆ ವೀಡಿಯೋ ಆಗಿ ಕನ್ವರ್ಟ್ ಮಾಡಿ ಇವತ್ತು ಹಾಕ್ತೀನಿ ಆ ವೀಡಿಯೋನ, ನೀವು ನೋಡಿ. ಈಗ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಬೇಕು, ಏನೇ ಐಟಮ್ ಆದರೂ ಕೂಡ ತೊಳ್ಕೊಳ್ಳಿ ಅಂದರೆ ಇದೆಲ್ಲ ತೊಳ್ಕೊಬೇಡಿ ಅಂದರೆ ತರಕಾರಿ ಹೇಳ್ತಾ ಇರೋದು. ಅಯ್ಯೋ, ಆಮೇಲೆ ಏನೇನು ತಿಳ್ಕೊಬಿಟ್ಟಿರ. ಹ್ಞೂ ಇವಾಗ ತೆಗೆದು ಇದನ್ನು ಇಲ್ಲಿಗೆ ಹಾಕ್ತಾಯಿದ್ದೀನಿ, ತೊಳೆದಿರೋ ಕೊತ್ತಂಬರಿ ಸೊಪ್ಪನ್ನ. ಈ ನೀರನ್ನ ಚೆಲ್ಬಿಡ್ತೀನಿ. ನೆಕ್ಸ್ಟ್ ಗೈಸ್, ಈಗ ಮೇನ್ ಥಿಂಗ್ ಬಂದು ಇಂಗು. ಇಂಗು ವೈಟ್ ಕಲರ್, ಅಯ್ಯೋ ಈ ಥರ ಕಲರ್ ಇದೆ. ಒಂದು ನಿಮಿಷ ಬಂದೇ ಇರಿ ಗೈಸ್. ಗೈಸ್, ನಾನು ಹಿಂಗು ಕೇಳ್ಕೊಬರಕ್ಕೆ ಹೋಗಿದ್ದೆ, ಹಿಂಗು ಕಳ್ಳೆ ಹಸಿಟ್ಟು ಥರ ಇದೆ, ಎಲ್ಲ ಒಂದೇ ಅಂತಂದ್ರೆ ನಮ್ಮಪ್ಪ. ಫಸ್ಟ್ ಇದನ್ನು ಪುಡಿ ಮಾಡ್ಕೊಬೋಣ. ಗೈಸ್, ಫೈನಲ್ ಹಿಂಗೆ ಹಾಕಾಯ್ತು. ಇವಾಗ ಅರಿಶಿನ ಪುಡಿ ಹಾಕಬೇಕು, ಇಲ್ಲೇ ಇದೆ.
ಗೈಸ್, ಈಗ ಅರ್ಶಿನ ಪುಡಿಯನ್ನು ಕೂಡ ಹಾಕಾಯಿತು. ಇವಾಗ ಲಾಸ್ಟ್ ಟೈಮ್ ಬಂದು ಉಪ್ಪು ಹಾಕಬೇಕು. ಗೈಸ್, ಉಪ್ಪು ಕೂಡ ಹಾಕಾಯಿತು. ಈಗ ಮಿಕ್ಸ್ ಮಾಡ್ಕೋಬೇಕಂತ. ಗೈಸ್, ಫೈನಲಿ ಸಾಂಬಾರು ಆಗಿದೆ. ನಾನೇ ಮಾಡಿರೋದು. ನಮ್ಮ ಮನೇಲಿ ನಿಜವಾಗ್ಲೂ ಯಾರೂ ಇಲ್ಲ, ನಮ್ಮಪ್ಪ ನಾನು ಇಬ್ಬರೇ ಇರೋದು. ನೋಡ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಚೆನ್ನಾಗಾಗುತ್ತೆ ಅಂತ. ಅಯ್ಯಪ್ಪ, ಸ್ಮೆಲ್ ಅಂತೂ ಗಮ್ ಅಂತಿದೆ. ಗಂಟ್ಲು ನೋವಿಗೆ ಸರಿಯಾದ ಸಾಂಬಾರು ಅಂದರೆ ಇದೆ. ಅಯ್ಯಪ್ಪ, ತುಂಬ ಚೆನ್ನಾಗಿದೆ ಸಾಂಬಾರು ಆಗಿದೆ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ, ಮತ್ತು ಕರ್ಬೇವಿನ ಸೊಪ್ಪು ಹಾಕಿಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಹಾಕಿದೆ. ಹುರಿದ್ಬಿಟ್ಟು ಸಾಂಬಾರು ಹುಯ್ದು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ತಿರುಗಿಸ್ಬಿಟ್ಟು ಮಳ್ಳಸ್ಬಿಟ್ಟು ಮಡಗಿದ್ದೀನಿ. ಈಗ ಅನ್ನ ಕೂಗ್ತಿದೆ. ಆ್ಯಂಡ್ ಈ ಕಡೆ ಏನು ಮಾಡ್ತಿದ್ದೀನಿ ಅಂತಂದರೆ, ಪೊಟ್ಯಾಟೊ ಅಲ್ಲಿ ಪೊಟ್ಯಾಟೊ ಹುರಿದಿಟ್ಕೊಂಡು ಉಪ್ಪು ಖಾರ ಹಾಕೊಂಡು ತಿನ್ನೋದು. ಆಮೇಲೆ ನೆಕ್ಸ್ಟು ಒಂದೆರಡು ಹಪ್ಪಳ ಮಾಡೋದು. ಇದೆಲ್ಲ ಮಾಡಿ. ಓಕೆ ಫ್ರೆಂಡ್ಸು, ನೀವು ಇವಾಗ ನೋಡ್ಬೋದು ಆಲೂಗೆಡ್ಡೆ ಹಾಕಿದ್ದೀನಿ, ಉರಿತೈತೆ. ಫಸ್ಟ್ ಹುರ್ಸಿದ್ದು ಇಲ್ಲಿ ಮಡಗಿದ್ದೀನಿ ಒಂದು ಸ್ವಲ್ಪ. ಅದರಲ್ಲಿ ಮೂರು ನಾಲ್ಕು ನಾನೇ ತಿನ್ಕೊಬಿಟ್ಟೆ, ಚೆನ್ನಾಗಿತ್ತು. ಒಂದು ಐದು ನಿಮಿಷ ಹುರ್ಕೊಂಡ್ರೆ ಇದನ್ನು ಚೆನ್ನಾಗಿರುತ್ತೆ ಎಣ್ಣೆಲಿ ಹಾಕ್ಕೊಂಡು. ಅಯ್ಯೋ ಬಾಣಲೆನೇ ಬಿದ್ದೈತೆ. ಒಂದು ನಿಮಿಷ ಇರಿ ಗೈಸ್, ಇದನ್ನ ಈ ಕಡೆ ಎತ್ಬಿಟ್ಟು ಮಡಗ್ತೀನಿ ಒಂದು ನಿಮಿಷ. ಓಕೆ ಗೈಸ್, ಸೊ ಫೈನಲಿ ಎಲ್ಲನೂ ಮಾಡಿ ಅಲ್ಲೇ ಹಾಕ್ಬಿಟ್ಟು ಬಂದೆ. ನಮ್ಮ ಅಪ್ಪಂಗೆ ಅದು ಹೆಂಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ಲ ಗೊತ್ತಿಲ್ಲ. ನಾನು ಹೋಗಿ ನಾನು ಟ್ರೈ ಮಾಡ್ತೀನಿ ಒಂದು ಸತಿ. ಸಾಂಬಾರು ಕುದಿಬೇಕಾದ್ರೆ ನಾನು ಒಂದು ಸತಿ ಕುಡಿದು ನೋಡಿದ್ದೆ, ಚೆನ್ನಾಗಿತ್ತು ಒಟ್ಟಿನಲ್ಲಿ. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಕಿದ್ದೆ ಉಪ್ಪನ್ನ. ಈಗ ಅಪ್ಪಂಗೆ ಕಳಿಸಿದ್ದೀನಿ, ಅವ್ರು ಹೋಗಿದ್ದು ಬಂದಮೇಲೆ ನಾನು ಮನೆಗೆ ಹೋಗಿ ಹೆಂಗಿದೆ ಅಂತ ಟ್ರೈ ಮಾಡೋಣ. ಬನ್ನಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ಇದ್ದೀನಿ, ಫಾಲೋ ಮಾಡಿ. ಟೆನ್ ಕೆ ಆಗ ಆಗುತ್ತೆ ಅಂದ್ಕೊಂಡಿದ್ದೀನಿ ಇವತ್ತೇ, ಭಾನುವಾರ ಇವತ್ತು. ಬನ್ನಿ. ಓಕೆ ಫಾಮ್, ಸೊ ಫೈನಲಿ ನಮ್ಮಪ್ಪಂದು ಊಟ ಆಯಿತು, ಚೆನ್ನಾಗಾಗಿತ್ತಂತೆ. ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಫೋನು ಅಂಗಡೀಲಿತ್ತು. ಈಗ ನಾನು ಹಾಕೊಂಡು ತಿನ್ನಬೇಕು. ಎಲ್ಲನೂ ತಟ್ಟೆಯಲ್ಲಿ ರೆಡಿ ಮಾಡಿ ಕುತ್ಕೊಂಡೋಗಿ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು. ಬನ್ನಿ. ಎಲ್ಲ ತಿಂದ್ಬಿಟ್ಟಿದ್ದಾರೆ, ಚೆನ್ನಾಗಿದೆ ಅಂತ. ಫುಲ್ಲು ಖಾಲಿಯಾಗಿದೆ. ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅದನ್ನು. ಬನ್ನಿ. ಓಕೆ ಫ್ಯಾಮ್, ಸೊ ಫೈನಲಿ ಅನ್ನ ಮತ್ತು ಸಾಂಬಾರಾಗಿದೆ, ರಸಂ ಸಾರು ಮತ್ತು ಸೈಡ್ಸ್ಗೆ ಹಪ್ಪಳ ಮಾಡಿದ್ದೀನಿ. ಎಲ್ಲ ನಾನೇ ಮಾಡಿರೋದಕ್ಕೆ ಒಂಥರ ಅನಿಸ್ತಿದೆ ಹೆಂಗಾಗಿರ್ಬೋದು ಅಂತ. ಬಟ್ ನಾನು ನೋಡ್ಕೊಂಡು ಮಾಡಿದ್ದಕ್ಕೆ ಚೆನ್ನಾಗಿ ಬಂದಿರ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ, ಮೊದಲನೇ ತುತ್ತು ತಿನ್ನೋಣ, ಚೆನ್ನಾಗಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಗಮ್ ಅಂತ ಸ್ಮೆಲ್ ಬರ್ತಿದೆ ಆದರೂ.
ಚೆನ್ನಾಗೈತೆ ಗೈಸ್. ಒಂದು ಸ್ವಲ್ಪ ನೀರು ಜಾಸ್ತಿ ಆಯಿತು, ಯಾಕಂದರೆ ಇದು ಸೂಪ್ ಥರ ಮಾಡಿದ್ದೀನಿ ನಾನು ಕುಡಿಯೋಕ್ಕೆ, ಗಂಟ್ಲು ನೋವಿಗೆ. ಚೆನ್ನಾಗಿದೆ. ನಮ್ಮಮ್ಮ ಬಂದಮೇಲೆ ನೋಡೋಣ, ತಿನ್ ನಮ್ಮಮ್ಮಂಗೆ ಹೇಳ್ತೀನಿ ಚೆನ್ನಾಗಿದೆಯಾ ಅಂತ, ಅವರು ತಿಂದು ನೋಡಲಿ. ಹ್ಞೂ ನನ್ನ ಮುಖ ಕಾಣಿಸ್ತಿರ್ಬೋದು ಅನ್ಕೊಂಡಿದ್ದೀನಿ. ಹಪ್ಳದ ಜೊತೆ ತಿಂತೀನಿ ಒಂದ್ಸತಿ. ಗೈಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ನಮ್ಮಮ್ಮ ಮಾಡೋ ಥರನೇ ಇದೆ, ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿದೆ ಅಷ್ಟೇ. ಹಾಂ, ಬನ್ನಿ ಇದನ್ನು ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ಬನ್ನಿ ಫಸ್ಟ್ ಫ್ಯಾಮ್. ಸೊ ಫೈನಲಿ ನಾನು ತಿನ್ಕೊಂಡು ಮನಿಕೋಬಿಟ್ಟೆ. ಫ್ಯಾನ್ ಹಾಕಿದ್ರಿಂದ ನಿದ್ದೆ ಬಂದಿತ್ತು. ನಮ್ಮಮ್ಮ ಅವರು ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಂದಿದ್ದರು. ಆ್ಯಂಡ್ ಇವಾಗ ಇದ್ದಿದ್ದೀನಿ ಆ್ಯಂಡ್ ಫ್ರೆಶ್ ಅಪ್ ಕೂಡ ಆಗಿದ್ದೀನಿ. ನಮ್ಮಮ್ಮ ಇನ್ನೂ ತಿಂದಿಲ್ಲ ಸಾಂಬಾರನ್ನ, ರಾತ್ರಿಗೆ ತಿಂತಾರೆ, ಯಾಕೆಂದರೆ ಜಾಸ್ತಿಯಾಗಿ ಮಾಡಿದ್ನಲ್ಲ ಅದಕ್ಕೋಸ್ಕರ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಗೆ ನಮ್ಮಮ್ಮಂಗೆ ಹೆಂಗೆ ಇಷ್ಟ ಇಷ್ಟ ಆಯಿತಾ ಇಷ್ಟ ಆಗಲಿಲ್ಲ ಅಂತ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಅಂದರೆ ಇವತ್ತೇ ಮಾಡ್ತೀನಿ ಆ ವೀಡಿಯೋ ಕೂಡ. ಯಾಕಂದರೆ ನಿನ್ನೆ ಯಾವುದೂ ವೀಡಿಯೋ ಮಾಡಲಿಲ್ಲ, ನೆನ್ನೆದು ಇವತ್ತು ಹಾಕ್ಬೇಕಲ್ಲ, ವೀಡಿಯೋ ಹಾಕಿಲ್ಲ, ಅದಕ್ಕೇ ಈಗ ಮಾಡಿದ ವೀಡಿಯೋನ ಈಗಲೇ ಹಾಕ್ತಿದ್ದೀನಿ. ಇನ್ನೂ ನೀವು ನೋಡಲಿಲ್ಲ ಅಂದರೆ ನೋಡಿ. ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಮ್ಮ ಅಮ್ಮನ ಕೈಲಿ ಹೇಳ್ತೀನಿ ತಿನ್ನಿ ಅಂತ, ರಾತ್ರಿಗೆ ತಿಂತಾರೆ ಒಟ್ಟಿನಲ್ಲಿ. ಬನ್ನಿ ಆ್ಯಂಡ್ ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow ಅಂದರೆ ನಾಳೆ. Bye, take care. Part two ಬರೋದಿದೆ, ಇದು ಪಾರ್ಟ್ ಒನ್. ಬನ್ನಿ.